ಹಲೋ.
ಹಾಂ ಸರ್ ನಮಸ್ಕಾರ ಸರ್, ನಾಗರಾಜ್ ಪ್ರಜಾವಾಣಿ ಬನ್ನೂರಿಂದ.
ಹೇಳಿ ಸರ್, ಹೇಳಿ ಸರ್, ನಮಸ್ಕಾರ.
ಹಾಂ ನಮಸ್ಕಾರ ಸರ್. ಹಾಂ ಸರ್, ಏನಿಲ್ಲ, ಬನ್ನೂರು ಹೋಬಳಿನಲ್ಲಿ ಮತ್ತು ಬನ್ನೂರು ಟೌನಲ್ಲಿ ಈ ಫಾಸ್ಟ್ ಫುಡ್ನವರು ಮತ್ತು ಚಾಟ್ಸ್ನವರೆಲ್ಲ ಸಿಕ್ಕಾಪಟ್ಟೆ ಕೆಮಿಕಲ್ ಯೂಸ್ ಮಾಡ್ತಾಯಿದ್ದಾರೆ ಮತ್ತು ಕಲರಿಂಗ್ ಯೂಸ್ ಮಾಡ್ತಾಯಿದ್ದಾರೆ ಅಂತ ಸಾರ್ವಜನಿಕವಾಗಿ ನನಗೆ ಮಾಹಿತಿ ಕೊಟ್ಟಿದೆ ಸರ್.
ಹಾಂ ಓಕೆ.
ಹಾಗಾಗಿ ಅದಕ್ಕೆ ಬ ಅದಕ್ಕೆ ಕಡಿವಾಣಕ್ಕೆ ತಾವು ಏನು ಮಾಡಿದ್ರಿ ಏನು ಅಂತ?
ಹಾಂ, ಇತ್ತೀಚೆಗೆ ಎಲ್ಲ ಫಾಸ್ಟ್ ಫುಡ್ ಆಲ್ಮೋಸ್ಟ್ ಎಲ್ಲ ಫಾಸ್ಟ್ ಫುಡ್ ತಂಡಗಳಿಂದ ಸ್ಯಾಂಪಲ್ ತಗೊಂಡಿದ್ದೀನಿ ಲ್ಯಾಬ್ಗೆ.
ಯಾವಾಗ ಸರ್?
ಈಗ ಒಂದು ವಾರ ಟೆನ್ ಡೇಸ್ ಆಯ್ತು.
ಓಕೆ.
ರಿಪೋರ್ಟ್ ವೆಯ್ಟ್ ಮಾಡ್ತಾ ಇದ್ದೀನಿ.
ಹಾಂ ಹಾಂ
ಜೊತೆಗೆ ನಾನು ಭೇಟಿ ಮಾಡ್ಕೊಂಡಿದ್ದೀನಿ.
ಹ್ಞೂ
ಆ ಥರ ಸಸ್ಪೆಕ್ಟೆಡ್ ಯಾರು ಕಲರ್ ಬಳಸೋರು ಅವ್ರಿಗೆಲ್ಲ ನೋಟಿಸ್ ಮಾಡಿದ್ದೀನಿ.
ಓಕೆ.
ಸ್ಯಾಂಪಲ್
ಎಷ್ಟು ಜನಕ್ಕೆ ಮಾಡಿದ್ರಿ ಸರ್?
ಸರ್
ಎಷ್ಟು ಜನಕ್ಕೆ ನೋಟಿಸ್ ಕಳಿಸಿದ್ರಿ ಸರ್?
ನೋಟಿಸು ಕನಿಷ್ಠ ಒಂದು ಹದಿನೈದು ಜನಕ್ಕೆ ನೋಟಿಸ್ ಮಾಡಿದ್ದೀನಿ.
ಹದಿನೈದು ಜನಕ್ಕೆ. ಓಕೆ.
ಹೌದೌದು, ಹದಿನೈದು ಸ್ಟಾಲು, ಹದಿನೈದು ಸ್ಟಾಲ್ಗಳಿಗೆ.
ಹಾಂ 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 ಹಾಂ
ಆಮೇಲೆ ನರಸೀಪುರ ನರಸೀಪುರ ಬನ್ನೂರು ಎರಡು ಕಡೆನೂ ರೈಡ್ ಮಾಡಿ ಸ್ಯಾಂಪಲ್ಸ್ ಮಾಡಿದ್ದೀವಿ.
ಹ್ಞೂ ಹ್ಞೂ
ರಿಸಲ್ಟ್ ವೈಟ್ ಮಾಡಿ ಕೆಲವು ರಿಸಲ್ಟ್ ಬಂದಿದೆ.
ಹ್ಞೂ
ಎಲ್ಲ ಒಟ್ಟಿಗೆ ರಿಸಲ್ಟ್ ಬಂದರೆ ಎಲ್ರಿಗೂ ನೋಟಿಸ್ ಮಾಡಲಿಕ್ಕೆ ಮಾಡ್ತಾ ಇದ್ದೀವಿ.
ಏನು ರಿಸಲ್ಟ್ ಏನಂತ ಬಂದಿದೆ ಸರ್?
ರಿಸಲ್ಟು ಕೆಲವೆಲ್ಲ ಅನ್ಸೇಫ್ ಅಂತ ಬಂದಿದೆ, ಕೆಲವು ಸಬ್ಸ್ಟ್ಯಾಂಡರ್ಡ್ ಅಂತ ಬಂದಿದೆ.
ಈಗ ಅನ್ಸೇಫ್ ಆಗಿರೋರಿಗೆ ಏನು ಮಾಡೋ ವ್ಯವಸ್ಥೆ ಸರ್?
ಈಗ ಅದನ್ನ ಆಕ್ಷನ್ ಮಾಡುವಂಥದ್ದು ಎ ಡಿ ಸಿ ಅಥವಾ ಡಿಸ್ಟ್ರಿಕ್ಟ್ ಡೆಸಿಗ್ನೇಟೆಡ್ ಆಫೀಸರ್ ಡಿಸ್ಟ್ರಿಕ್ಟ್ ಅವರಿಗೆ ನಾವು
ನಾನು ದಯವಿಟ್ಟು ಅವ್ರ ಅವ್ರ ನಂಬರ್ ಕಳಿಸ್ಕೊಡ್ತೀರಾ? ನಾನು ಅವ್ರ ಹತ್ರನೇ ಮಾತಾಡ್ತೀನಿ.
ಮಾತಾಡ್ತೀನಿ, ಕಳ್ಸಿ ಕಳ್ಸ್ಕೊಡ್ತೀನಿ ಕಳ್ಸ್ಕೊಡ್ತೀನಿ ಮಾತಾಡಿ.
ಕಳಿಸ್ಕೊಡಿ. ಮತ್ತು ಈಗ ಅವ್ರಿಗೆ ಏನೇನೋ ಫೈನ್ ಹಾಕೋದು ಏನೇನೋ ಮಾಡ್ತಾಯಿದ್ದೀರಾ?
ಅದೇ ಅವ್ರನ್ನ ಪೆನಾಲ್ಟಿ ಅವ್ರು ಡಿಸೈಡ್ ಮಾಡ್ತಾರೆ.
ಓಕೆ.
ನಾವು ಫೈಲ್ ಅವ್ರು ರೆಫರ್ ಮಾಡ್ತಾರೆ, ಅವ್ರು ಏನು ಡಿಸೈಡ್ ಮಾಡ್ತಾರೆ ಪೆನಾಲ್ಟಿ.
ಈಗ ಬನ್ನೂರು ಪುರಸಭೆ ಮತ್ತು ನರಸೀಪುರ ಪುರಸಭೆಗೆ ಸಂಬಂಧಪಟ್ಟಂಥ ಅಧಿಕಾರಿಗಳು, ಚೀಫ್ ಆಫೀಸರ್ ಏನು ವಿಷಯಗಳು ತಿಳಿಸಿದೆ ಸರ್ ಈ ವಿಚಾರವಾಗಿ?
ಪುರ್ಸ ಪುರಸಭೆಯವ್ರಿಗೆ ಸರ್ ಫುಡ್ ಸಂಬಂಧಪಟ್ಟಂತೆ ನಾನು ಆ್ಯಕ್ಷನ್ ತಗೋತೀನಿ.
Okay sir.
Cleanness ಸಂಬಂಧಪಟ್ಟಂತೆ ಅಲ್ಲಿ ಹೆಲ್ತ್ ಇನ್ಸ್ಪೆಕ್ಟರ್ಗೆ ಮಾಹಿತಿ ಕೊಟ್ಟಿದ್ದೀವಿ ಮಧು ಅವ್ರಿಗೆ.
ಓಕೆ ಸರ್. ಹ್ಞೂ ಹ್ಞೂ
ಆಮೇಲೆ ಇಬ್ಬರು ಸೇರಿ ಇನ್ನೊಂದು ರೌಂಡು ಕಾರ್ಯಾಚರಣೆ ಮಾಡುವಂತ ಒಂದು ಪ್ಲಾನ್ ಮಾಡಿದ್ದೀವಿ ಬೇರೆ ಥರದಲ್ಲಿ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ ಏನು
ಅದನ್ನು ನಿಮಗೆ ತಿಳಿಸ್ ತಿಳಿಸ್ ನಿಮಗೆ ತಿಳಿಸ್ತೀವಿ ಸರ್, ಶೀಘ್ರದಲ್ಲಿ ತಿಳಿಸ್ತೀವಿ.
ಓಕೆ. ಅಲ್ಲ, ನಾವು ನಾವು ಕೂಡ ನಿಮ್ಮ ಜೊತೆ ಕಾರ್ಯಾಚರಣೆಗೆ ಇರ್ತೀವಿ ಸರ್, ಮಾಧ್ಯಮದವ್ರು ಕೂಡ.
ಅಂದರೆ ರಿಗಾರ್ಡಿಂಗ್ ಖಂಡಿತ ಖಂಡಿತ ಸರ್, ಖಂಡಿತ.
ಆಯಿತು. ನನಗೊಂದಷ್ಟು ಸಾರ್ವಜನಿಕ ಹೇಳಿಕೆಗಳು ಬಂದಿದೆ ಮತ್ತು ಒಂದಷ್ಟು ಪ್ರೂಫ್ ಕೂಡ ಸಿಕ್ಕಿದೆ.
ಹೌದಾ, ನಮಗೆ ಕೊಡಿ ಸರ್, ಅದನ್ನ ಬೇಕಾದ್ರೆ ಅರೇಂಜ್ ಮಾಡುವ.
ಇಲ್ಲ ಇಲ್ಲ, ನಾನು ನನ್ನ ಮಾಧ್ಯಮಕ್ಕೆ ನನಗೆ ಬೇಕಾಗುತ್ತೆ ಅದು, ನಾನು ಹಾಕೋತೀನಿ, ನೀವೇ ನೋಡ್ರಂತದನ್ನ ಸುದ್ದಿನ.
ಹಾಂ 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 ಹಾಂ
ಹಾಗಾಗಿ ತಾವು ಏನೇನು ಕ್ರಮಗಳು ಕೈಗೊಂಡಿದ್ದೀರಾ ಅಂತ, ಯಾಕೆಂದರೆ ಗ್ರಾಮಾಂತರದಲ್ಲಿ ಮತ್ತು ಟೌನಲ್ಲಿ ಸಿಕ್ಕಾಪಟ್ಟೆ ಎಲ್ಲ ಕಲರಿಂಗು ಮತ್ತು ಎಲ್ಲ ಥರನೂ ಕೆಮಿಕಲ್ಸ್ ಯೂಸ್ ಮಾಡ್ತಾಯಿದ್ದಾರೆ.
ಅಲ್ಲ, ಅದು ಯಾರು ಅಂತ ನಮ್ಗೆ ಮಾಹಿತಿ ಕೊಡಿ ಸರ್ ನಮಗೆ, ನಾವು ಸ್ಯಾಂಪಲ್ ತೆಗೆದ್ಬಿಡ್ತೀನಿ.
ಹಾಂ ಓಕೆ ಓಕೆ.
ನಾವು ಸಸ್ಪೆಕ್ಟ್ ಇರೋದನ್ನೆಲ್ಲ ಸ್ಯಾಂಪಲ್ ಇನ್ನೂ ಇದ್ದಾರೆ, ಇಲ್ಲ ಅಂತಿಲ್ಲ, ಇನ್ನೂ ಇದ್ದಾರೆ ಗ್ರಾಮೀಣ ಮಟ್ಟದಲ್ಲಿ.
ಹ್ಞೂ
ನಾನು ಒಬ್ಬನೇ ಇದ್ದೀನಿ ತಾಲೂಕಲ್ಲಿ, ಯಾಕಂದ್ರೆ ನಮಗೆ ಯಾರ ಸಬಾರ್ಡಿನೇಟ್ ಸ್ಟಾಫ್ ಯಾರು ಇಲ್ಲ.
ಸರ್, ಮುಖ್ಯವಾಗಿ ಸರ್ ಮುಖ್ಯವಾಗಿ ಅಂಗಡಿಗಳಲ್ಲಿ ಇದ್ದಾರೆ ಸರ್, ಅಂಗಡಿಗಳಲ್ಲಿ ಆಯಿತಾ, ಏನು ದಿನಸಿ ಅಂಗಡಿಗಳು ಏನಿದೆಯೋ ಕೆಮಿಕಲೈಸ್ ಮಾಡೋವಂಥದ್ದು ಅವ್ರನ್ನ ಫಸ್ಟ್ ರೈಡ್ ಮಾಡ್ಬೇಕು ಸರ್.
ಹಾಂ
ಯಾಕೆಂದರೆ ಅಲ್ಲಿಂದನೇ ತಾನೇ ಅವ್ರು ತೊಗೊಂಡೋಗೋದು, ಅವ್ರು ಸೇಲ್ ಮಾಡೋರು ತಾನೇ ಇವ್ರು ತೊಗೊಂಡೋಗೋದು.
ಹ್ಞೂ ಹ್ಞೂ ಹೌದೌದು. ಅಲ್ಲಲ್ಲ, ಏನು ಗೊತ್ತಾ ಸರ್, ಈಗ ಅದರಲ್ಲಿ ಎಡಿಬಲ್ ಕಲರ್ಸ್ ಇದೆ, ಸಿಂಥೆಟಿಕ್ ಎಡಿಬಲ್ ಕಲರ್ಸ್ ಅಂತ ಇದೆ, ಪರ್ಮಿಟೆಡ್.
ಮತ್ತು ಔಟ್ ಆಫ್ ಡೇಟು. ಹ್ಞೂ ಹ್ಞೂ ಅದನ್ನು ಬಿಡಿ ಸರ್, ಅದನ್ನು ಬಿಟ್ಟು ಔಟ್ ಆಫ್ ಡೇಟ್ ಎಲ್ಲ ಸಿಗುತ್ತೆ.
ಇವ್ರೇನು ಮಾಡ್ತಾರೆ ಅಂದ್ರೆ ಹಾಂ
ಔಟ್ ಆಫ್ ಡೇಟ್ ಕೆಮಿಕಲ್ಸು ಮತ್ತು ಕಲರ್ಸ್ ಎಲ್ಲ ಸಿಗ್ತಾ ಇದೆ.
ಹಾಂ ಖಂಡಿತ ಅಂಥವು ಸಿಕ್ಕಿದ್ರೆ ಖಂಡಿತ ಆ್ಯಕ್ಷನ್ ಮಾಡುವ.
ಹೌದು ಸರ್.
ನಾವು ಭೇಟಿ ತಿಂಗಳಿಗೆ ಇಪ್ಪತ್ತೈದು ಮೂವತ್ತು ಸ್ಯಾಂಪಲ್ ರೇಷನ್ ಅಂಗಡಿದೇ ಮಾಡ್ತೀವಿ, ಎಲ್ಲ ದಿನಸಿ ಅಂಗಡಿಗಳದ್ದೇ ಮಾಡ್ತಾ ಇರ್ತೀವಿ.
ಹ್ಞೂ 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 ಇಲ್ಲ ಸರ್, ನಾನು ಇದುವರೆಗೂ ನಾನು ಆ್ಯಸ್ ಎ ರಿಪೋರ್ಟರಾಗಿ ನಾನು ಒಂದಿನನೂ ತಮ್ಮನ್ನು ಭೇಟಿ ಆಗಿಲ್ಲ. ತಮ್ಮ ಇಲಾಖೆಯವ್ರು ಯಾರೂ ಕೂಡ ನಂಗೆ ಸಿಕ್ಕಿಲ್ಲ ಬನ್ನೂರಲ್ಲಿ. ನಾನು ಸಿಕ್ಕಾಪಟ್ಟೆ ಓಡಾಡ್ತಾ ಇರ್ತೀನಿ ಎಲ್ಲ ಕಡೆಯೂ. ಆ ಥರ ಯಾವುದು.
ಹೌದು, ಪ್ರಭು ಅವ್ರು ಕೇಳಿ, ಪ್ರಭು ಅಂತ ಇದಾರೆ ಎಲ್ಲ ಕೇಳಿ ಮಾಡ್ತಾ ಇರ್ತೀವಿ ಕಾರ್ಯಕ್ರಮ, ಅವರಿಗೆ ಮಾಹಿತಿ ಇರುತ್ತೆ. ಆಮೇಲೆ ನರಸೀಪುರದವ್ರು ರೀಸೆಂಟಾಗಿ ಮಾಡಿದ್ರು, ರೈಡ್ ಮಾಡಿದ್ರಲ್ಲ, ನ್ಯೂಸ್ ಮಾಡಿದ್ರಲ್ಲ,
ಹ್ಞೂ ಹ್ಞೂ ಅಲ್ಲ, ಬನ್ನೂರು ಭಾಗದಲ್ಲಿ ಸರ್ ನಾನು ಹೇಳ್ತಿರೋದು.
ಬಟ್ ಬನ್ನೂರು ಭಾಗದಲ್ಲಿ ಪ್ರಭು ಅಂತ ಇದಾರಲ್ಲ, ಕೇಳಿ ಸರ್ ಬೇಕಾದ್ರೆ ಹೇಳ್ತಾರೆ.
ಹ್ಞೂ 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 ಅಲ್ಲ, ಎಲ್ಲ ಗೊತ್ತಿದ್ದಾರೆ ಮೀಡಿಯಾದವರು.
ಪ್ರಭು ಅವ್ರು ಗೊತ್ತಲ್ಲ ಸರ್ ನಿಮಗೆ? ಹಾಂ ಹಾಂ ಮೊನ್ನೆ ಮೊನ್ನೆ ಒಂದು ಕಾರ್ಯಕ್ರಮ ಮಾಡಿದ್ವಿ.
ಹಾಂ.
ಆಮೇಲೆ ಲಾಸ್ಟ್ ಟೈಮ್ ರೈಡ್ ಮಾಡ್ಬೇಕಾದ್ರೆ ಕರ್ಸಿದ್ವಿ, ಯಾವ್ದಾದ್ರು ಮೀಡಿಯಾ ಬೇಕು ಅಂತ ನೈಟ್ ಏಳು ಎಂಟು ಗಂಟೆಯಲ್ಲಿ ಸ್ಯಾಂಪಲ್ ಎಲ್ಲ ಮಾಡಿ, ಪಾನಿಪುರಿ ಮಸಾಲೆ ಪುರಿ ಅವ್ರನ್ನೆಲ್ಲ ಸ್ಯಾಂಪಲ್ ಮಾಡಿ
ಹ್ಞೂ ಹ್ಞೂ ಹ್ಞೂ
ಮಾಡ್ತಿದ್ರಿ. ಆಮೇಲೆ ಯಾವ ಥರ ನಿಮ್ಗೆ ಮಾಹಿತಿ ಸಿಕ್ಕಿದ್ರೆ ಖಂಡಿತ ಇದು ಮಾಡ್ತೀವಿ. ಜೊತೆಗೆ ನಾವು ವಾಲಂಟಿಯರ್ ನಮ್ಮ ರೊಟೀನ್ ವರ್ಕ್ ಮಾಡ್ತಾ ಇರ್ತೀವಿ.
ಓಕೆ,
ನಿಮಗೆ ಏನಾರು ಮಾಹಿತಿ ಗೊತ್ತಾದ್ರೆ.
ಖಂಡಿತ ಇದೆ ಸರ್, ಸಾರ್ವಜನಿಕ ಹೇಳಿಕೆ ಇದೆ ಮತ್ತು ಕೆಲವೊಂದು ವಿಡಿಯೋ ಕ್ಲೂಗಳು ಕೂಡ ಇದೆ ನನ್ನ ಹತ್ರ.